ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತ ಕೇಳಿದ್ರೆ, ಭಾಳ ದಿವಸ ಆತು ನಾವು ವಿಡಿಯೋ ಮಾಡಿಲ್ಲ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಹಿಂದೆ ಒಂದು ವಿಡಿಯೋ ಮಾಡಿದ್ದು ನಾನು. ಯಾವ ವಿಡಿಯೋಪ್ಪ ಅಂತ ಕೇಳಿದ್ರೆ, ನಮ್ಮ ಜಾನಪದ ಜಾನ ಶಬ್ಬೀರ್ ಡಾಂಗೆ ಸರ್ ಅವರ ಒಂದು ಜಾನಪದ ನೆನಪು ಅಂತೇಳಿ ವಿಡಿಯೋ ಮಾಡಿದ್ನಿ. ಇವತ್ತು ಅವ್ರ ಬಗ್ಗೆ ನಾ ಒಂದು ವಿಡಿಯೋ ಮಾಡ್ಬೇಕಾಗೈತಿ. ಅದು ಏನಪ್ಪ ಅಂತ ಕೇಳಿದ್ರೆ, ಕಾಲಿಲ್ಲದವನಿಗೆ ಗೊತ್ತು ಕಾಲುಗಳ ಕಿಮ್ಮತ್ತ, ಕೈ ಇಲ್ಲದವನಿಗೆ ಗೊತ್ತು ಕೈಗಳ ಕಿಮ್ಮತ್ತ, ಕಿವಿ ಇಲ್ಲದವನಿಗೆ ಗೊತ್ತು ಕಿವಿಗಳ ಕಿಮ್ಮತ್ತ, ಕಣ್ಣಿಲ್ಲದವನಿಗೆ ಗೊತ್ತು ಕಣ್ಣುಗಳ ಕಿಮ್ಮತ್ತ, ಬಾಯಿ ಇಲ್ಲದವನಿಗೆ ಗೊತ್ತು ಬಾಯಿಯ ಕಿಮ್ಮತ್ತ ಅಂತ ಹೇಳ್ತಾ, ತಂದೆ ಇಲ್ಲದವನಿಗೆ ಗೊತ್ತು ತಂದೆಯ ಕಿಮ್ಮತ್ತ ಅಂತೇಳಿ ಒಂದು ಅಪ್ಪನ ಬಗ್ಗೆ ಒಂದು ಸಾಹಿತ್ಯವನ್ನು ನಮ್ಮ ಶಬ್ಬೀರ್ ಡಾಂಗೆ ಸರ್ ಅವರು ಈ 7 ವರ್ಷದ ಹಿಂದೆ ಈ ಸಾಹಿತ್ಯವನ್ನು ಬರೆದಿದ್ರಂಥವರು. ಈಗ ಮೊನ್ನೆ ಅಪ್ಪಂದಿರ ದಿನ ಅಂತೇಳಿ ಆಯ್ತಲ್ಲ, ಅವತ್ತು ಬಿಡುಗಡೆ ಮಾಡಿದರು. ಅದರ ಬಗ್ಗೆ ನಾನು ಇವತ್ತು ಒಂದು ಸ್ವಲ್ಪ ಒಂದು ಎರಡು ಲೈನ್ ಹೇಳ್ತೀನಿ. ಅಪ್ಪ ಅಂದರ ಏನಂತ ತಿಳಿತೈತಿ ಪರದೇಶಾದ ಮ್ಯಾಲ, ಅಪ್ಪ ಅಂದರ ಏನಂತ ತಿಳಿತೈತಿ ಪರದೇಶಾದ ಮ್ಯಾಲ, ಮಡದಿ ಮಕ್ಕಳನ್ನ ಸಾಕುವ ಕಾಲಕ ಸತ್ತು ಹೋದ ಮ್ಯಾಲ, ಮಡದಿ ಮಕ್ಕಳನ್ನ ಸಾಕುವ ಕಾಲಕ ಸತ್ತು ಹೋದ ಮ್ಯಾಲ, ಅಪ್ಪನ ಹೆಣ ಹೊತ್ತ ಮ್ಯಾಲ, ಅಪ್ಪನ ಹೆಣ ಹೊತ್ತ ಮ್ಯಾಲ. ತಾಯಿಯ ಪಾತ್ರ ಎಷ್ಟು ಮುಖ್ಯನೋ ತಂದೆಯ ಪಾತ್ರನೂ ಅಷ್ಟೇ ಮುಖ್ಯ ಅನ್ನುವಂತಹ ಒಂದು ಸಂದೇಶದ ಹಾಡು ಇದು, ಸಾಂಗ. ದಯವಿಟ್ಟು ಎಲ್ಲರೂ ಕೇಳ್ರಿ. ಕೊನೆಯದಾಗಿ ಒಂದು ಮೂರು ಲೈನನ್ನು ಹೇಳ್ತಾರೆ ಲಾಸ್ಟಿಗೆ. ಏನಪ್ಪ ಅಂತಂದ್ರೆ, ಅಪ್ಪನ ಕಳ್ಕೊಂಡ ಪರದೇಶಿಯಾಗಿ ಅಳುವಕ್ಕಿಂತ ಮೊದಲ, ಅಪ್ಪನ ಕಳ್ಕೊಂಡ ಪರದೇಶಿಯಾಗಿ ಅಳುವಕ್ಕಿಂತ ಮೊದಲ, ಹುಚ್ಚಿಡದ ಮನಸ್ಸಿಗೆ ಮಚ್ಚಿಲೆ ಬಡದ ಮಾಡಬೇಕು ಬದಲ, ಹುಚ್ಚಿಡದ ಮನಸ್ಸಿಗೆ ಮಚ್ಚಿಲೆ ಬಡದ ಮಾಡಬೇಕು ಬದಲ, ಅಂದರ ಕಾಣತಿ ಹೊಸ ಹಗಲ, ದಾಟತಿ ಮೋಕ್ಷದ ಬಾಗಲ. ಭಾಳ ಸುಂದರವಾಗೈತಿ, ಒಂದು ಅದ್ಭುತವಾದಂಥ ಒಂದು ಜಾನಪದ ಸಾಂಗ್ ಐತಿ. ದಯವಿಟ್ಟು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೇಳಲೇಬೇಕಾದಂಥ ಒಂದು ಸಾಂಗ್ ಅದ. ದಯವಿಟ್ಟು ನಿಜಕ್ಕೂ ಹೇಳ್ಬೇಕಂದ್ರೆ, ನಾ ಸಾಂಗ್ ತಕ್ಷಣ ಒಂದು ಸ್ವಲ್ಪ ಕೇಳಿದ ತಕ್ಷಣ ಸ್ವಲ್ಪ ಕಣ್ಣೀರು ಬಂತು ನಂದು. ದಯವಿಟ್ಟು ಪ್ರತಿಯೊಬ್ಬರಿಗೆ ಕೇಳಲೇಬೇಕಾದಂಥ ಸಾಂಗ. ಯಾರಿಗೆ ಈ ಸಾಂಗ ಇನ್ನೂ ಸಿಕ್ಕಿಲ್ಲ, ಅವ್ರು ಏನು ಮಾಡ್ರಪ್ಪ ಅಂತ ಕೇಳಿದ್ರೆ, ನಮ್ಮದೊಂದು ಫೋನ್ ನಂಬರ್ ಕೊಡ್ತೀನಿ, ಅದಕ್ಕೆ ಕಾಲ್ ಮಾಡಿರಿ ಅಂತ ಹೇಳಲ್ಲ, ಒಂದು ಫೋನ್ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ಕಾಲ್ ಮಾಡಿ ಅಂದ್ರೆ ಏ ಕೈ ಮಾಡೋದು ಬೇಡ ಅಂತೇಳಿ ಕಮೆಂಟ್ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಹಾಗೇನಿಲ್ಲ. ಇದನ್ನು ಏನು ಯಾಕೆ ಹೇಳಕತ್ತೀನಂದ್ರೆ, ಭಾಳ ಅದ್ಭುತವಾದಂಥ ಸಾಂಗ್ ಅದು ನಿಜಕ್ಕೂ. ಎಲ್ಲರೂ ಕೇಳ್ರಿ, ಭಾಳ ಚೆನ್ನಾಗೈತಿ ಈ ಸಾಂಗ. ನಮ್ಮ ಶಬ್ಬೀರ್ ಡಾಂಗೆ ಸರ್ ಅವ್ರ ಚಾನಲ್ದಾಗ ಬರ್ತೈತಿ. ಯಾರಿಗೆ ಬರೋದಿಲ್ಲ ಅವ್ರ ನನಗೆ ಫೋನ್ ಮಾಡ್ರಿ ಅಂತ ಹೇಳಿನಲ್ರಿ. ನನ್ನ ನಂಬರು 9591062382, 9591062382.
ಕೆಟ್ಟ ಅನ್ನೋದನ್ನು ಬಿಟ್ಟ, ಸಿಟ್ಟ ಅನ್ನೋದನ್ನು ಸುಟ್ಟ, ಒಳ್ಳೆಯದಷ್ಟ ಯೋಚನೆ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಕೊನೆಯ ನಮಸ್ಕಾರ.